ಇವರು ನಮ್ಮ ಕೊಲೀಗ್ ಸಿಸ್ಟರ್. ಇವರಿಗೆ ಮೆನ್ಸ್ಟ್ರಲ್ ಕ್ರಾಂಪ್ಸ್ ಇತ್ತು. ಅವ್ರು ಕಲರ್ ಹಾಕಂತ ಹೇಳಿದ್ರೆ ಹಾಕಿದೆ. ಅದ್ರದ್ದು ರಿಯಾಕ್ಷನ್ ಅವ್ರು ಹೇಳ್ತಾರೆ, ಕೇಳ.
ನಂಗ ನಿನ್ನೆ ದಿನ ಡೇಟ್ ಬಂದಿತ್ತು. ಬಂದ್ರು ಕೂಡ ಹೊಟ್ಟೆ ನೋವೆಲ್ಲ ತುಂಬಾ ಇತ್ತು. ಆದ್ರೂ ಕಡಿಮೆ ಆಗ್ತೈತೆ ಅಂತ, ಯಾಕಂದ್ರೆ ಮುಂಜಾನೆಯಿಂದ ತಾಳ್ಕೊಂಡ್ ತಾಳ್ಕೊಂಡ್ ಸಾಕಾಗ್ಬಿಟ್ಟಿತ್ತು ನನಗ. ಆ ನಂತರ ನನಗ ಅದು ಇದು ಕೆಲಸ ಮಾಡ್ಕೊಂತ್ರು ಏನಾರು ಕಡಿಮೆ ಆಯ್ತದೇನೋ ಅಂತ ಅನ್ಕೊಂಡು ಎಷ್ಟೊಂದು ನೋವು ತಡ್ಕೊಂಡೆ. ಆದ್ರೂ ಕೂಡ ಯಾಕೋ ಕಡಿಮೆ ಆಗಿಲ್ಲ. ಆ ನಂತರ ಈ ಸರ್ ಕಡೆ ಬಂದ್ಬಿಟ್ಟು ಕಲರ್ ಹಾಕ್ರಿ, ನನಗ ಹಿಂಗ್ ಬಾಳ್ ಹೊಟ್ಟೆ ನೋವು ಐತಂತ ಅಂತಂದೆ.
ತೋರ್ಸಿ ಸಿಸ್ಟರ್, ಕಲರ್ ಯಾವ ಟೈಪ್ ಹಾಕಿ.
ಹಾ, ಕಲರ್ ಹಾಕ್ರಿ ಅಂತಂದೆ. ಆ ನಂತರ ಅವ್ರು ನನ್ಗೆ ಈ ತರ ಎಲ್ಲ ಕಲರ್ ಹಾಕಿದ್ರು. ಕಲರ್ ಹಾಕಿ ಮುಂದೊಂದ್ 15-20 ನಿಮಿಷನಾಗ ಅಂತಂದ್ರೆ ನನ್ನ ಹೊಟ್ಟೆ ನೋವೆಲ್ಲ ಕಡಿಮೆ ಆಗ್ಬಿಟ್ಟೈತಿ. ಇದರಿಂದ ನಂಗೆ ಭಾಳ ಖುಷಿ ಆಗೈತಿ. ಆದ್ರೂ ನೋವು ಕಡಿಮೆ ಆಗ್ತೈತಿ ಅಂತ ಹೇಳಿ ಭಾಳ ಟಾಲರೇಟ್ ಮಾಡಿದೆ. ಆದ್ರೆ ನನ್ಗೆ ಅದು ಕಡಿಮೆನೇ ಆಗ್ಲಿಲ್ಲ. ಕಡಿಮೆ ಆಗ್ಲಾರ್ದ ಮಟ್ಟಿಗೆ ನಾ ಇವ್ರ ಕಡೆ ಬಂದು ನಂಗೆ ಹಿಂಗ ಆಗತೈತಿ ಅಂತ ಹೇಳಿದೆ. ಆ ನಂತರ ಈ ತರ ಬರ್ರಿ ಅಂತ ಹೇಳ್ತಾರ ನಂಗೆ ಕಲರ್ ಎಲ್ಲ ಹಾಕಿದ್ರು. ಹಾಕಿದ್ ಬಳಿಕ ಕಡಿಮೆ ಆಗಿತ್ತು.
Thank you sister. ಇವ್ರು ಫೀಡ್ಬ್ಯಾಕ್ ನಮ್ಗೆ ಬಂದಿರಲ್ಲ, ಅದಕ್ಕೆ thank you.